ಲಾ ಆಫ್ ಅಟ್ರಾಕ್ಷನ್ನ ಮೂರನೇ ಸ್ತಂಭ ವೈಬ್ರೇಷನ್ ಆ್ಯಂಡ್ ಅಲೈನ್ಮೆಂಟ್, ಕಂಪನಗಳು ಮತ್ತು ಸಾಮರಸ್ಯ. ಒಂದು ಸಣ್ಣ ಹಳ್ಳಿಯಲ್ಲಿ ರಿಷವ್ ಅನ್ನೋ ಹುಡುಗ ಇದ್ದ. ಅವನು ಯಾವಾಗಲೂ ಕಂಪ್ಲೇಂಟ್ ಮಾಡ್ತಾ ಇದ್ದ, ನನ್ನ ಹತ್ರ ಅದಿಲ್ಲ, ನನ್ನ ಹತ್ರ ಇದಿಲ್ಲ. ನಿಜವಾಗ್ಲೂ ಅವನ ಜೀವನದಲ್ಲಿ ಕೊರತೆಯೇ ತುಂಬೋಗ್ಬಿಟ್ಟಿತ್ತು. ಒಂದು ದಿನ ರಿಷವ್ ಅಜ್ಜಿ ಹತ್ರ ಕೇಳ್ತಾನೆ, ಅಜ್ಜಿ ನನಗೆ ಯಾಕೆ ಹೀಗಾಗುತ್ತೆ? ಅಜ್ಜಿ ನಕ್ಕಿದ್ರು. ನಂತರ ಹೇಳಿದ್ರು, ಮಗು, ನೀನು ಯಾವಾಗ ಕಂಪ್ಲೇಂಟ್ ಮಾಡ್ತಾ ಇರ್ತೀಯೋ ಆಗ ನಿನ್ನ ಆತ್ಮದ ತರಂಗಗಳು ಕೆಳಮಟ್ಟದಲ್ಲಿ ಹೋಗ್ಬಿಡುತ್ತೆ. ಹೇಗಂದರೆ ರೇಡಿಯೋ ತಪ್ಪಾದ ಸ್ಟೇಷನ್ನಲ್ಲಿ ಹೋದ ಹಾಗೆ ಕೇವಲ ಸೌಂಡ್ ಮಾತ್ರ ಕೇಳ್ತಾ ಇರುತ್ತೆ. ಯಾವಾಗ ನೀನು ವೈಬ್ರೇಷನನ್ನು ಬದಲು ಮಾಡ್ಕೊಳ್ತೀಯೋ ಆಗ ಜೀವನದ ಸಂಗೀತ ಖುದ್ದಾಗಿ ಸ್ವತಃ ಬದಲಾಗ್ಬಿಡುತ್ತೆ. ರಿಷಬ್ ಈ ಮಾತನ್ನು ಮನಸ್ಸಿನಲ್ಲಿ ಕೂರಿಸ್ಕೊಂಡ. ಅವನು ಸಣ್ಣ ಸಣ್ಣ ಮಾತುಗಳಲ್ಲಿ ಖುಷಿಯಾಗಿರೋಕ್ಕೆ ಪ್ರಾರಂಭಿಸ್ದ. ಬೆಳಗ್ಗಿನ ಪಕ್ಷಿಗಳ ಕೂಗು, ಫ್ರೆಂಡ್ಸ್ ಜೊತೆ ತಮಾಷೆಯ ನಗು, ನಿಧಾನವಾಗಿ ಅವನ ಜೀವನದಲ್ಲಿ ಖುಷಿ ನಿರಂತರವಾಗಿ ಬರೋಕ್ಕೆ ಪ್ರಾರಂಭ ಮಾಡ್ತು. ಯಾಕಂದರೆ ಯಾವಾಗ ನಮ್ಮ ವೈಬ್ರೇಷನ್ ಬದಲಾಯಿಸ್ತೀವೋ ಸಂಪೂರ್ಣವಾಗಿ ಈ ಜಗತ್ತೇ ಬದಲಾಗುತ್ತೆ. ಲಾ ಆಫ್ ಅಟ್ರಾಕ್ಷನ್ನ ಮೂರನೇ ಸ್ತಂಭ ವೈಬ್ರೇಷನ್. ಈ ಅಭ್ಯಾಸ ನಿಮಗೆ ತುಂಬ ಸರಳವಾಗಿರುತ್ತೆ. ಬೆಳಗ್ಗೆ ಎದ್ದು ಕೂಡಲೇ ಮೂರು ಆಳವಾದ ಉಸಿರಾಟವನ್ನು ಮಾಡಿರಿ ಮತ್ತು ಜೋರಾಗಿ ನಕ್ಕು ಬಿಡ್ರಿ. ನಂತರ ನಿಮ್ಮ ದಿನನ ಪ್ರಾರಂಭ ಮಾಡಿರಿ. ಇದನ್ನು ಬರೀರಿ, ಇವತ್ತು ನಾನು ಒಳ್ಳೆಯ ಅನುಭವ ಮಾಡೋದನ್ನು ಆರಿಸ್ಕೊಳ್ತಾ ಇದ್ದೀನಿ. ಈ ಅಭ್ಯಾಸ ನಿಮ್ಮ ಊರ್ಜಾವನ್ನು ಮೇಲೆತ್ತುತ್ತೆ. ಮೂರನೇ ಸ್ತಂಭ ವೈಬ್ರೇಷನ್ ಆ್ಯಂಡ್ ಅಲೈನ್ಮೆಂಟ್. ನೆನಪಿಟ್ಕೊಳ್ರಿ, ನಿಮ್ಮ ಭಾವನೆಗಳೇ ನಿಮ್ಮ ಚುಂಬಕೀಯ ಶಕ್ತಿ ಆಗಿರುತ್ತೆ. ಸಂತೋಷವಾಗಿರೋದು ಅಂದ ಕೂಡಲೇ ಕೇವಲ ಲಕ್ಸುರಿ ಅಲ್ಲ. ಈ ಅಭ್ಯಾಸ ಬ್ರಹ್ಮಾಂಡದ ಜೊತೆ ಹೊಂದಾಣಿಕೆ ಆಗೋದಕ್ಕೆ ಎಲ್ಲದಕ್ಕಿಂತ ಸುಲಭದ ಉಪಾಯ. ನಿಮಗೆ ಈ ಜರ್ನಿ ಇಷ್ಟ ಆಗಿದ್ದರೆ ಈ ವಿಡಿಯೋನ ಶೇರ್ ಮಾಡಿರಿ, ಅವರ ಗೆಲುವಿಗೆ ಕಾರಣವಾಗ್ರಿ. ನೆನ್ಪಿಟ್ಕೊಳ್ರಿ, ನೀವೇನು ಯೋಚಿಸ್ತೀರೋ ಅದೇ ಆಗ್ತೀರಾ. ಇದಕ್ಕಾಗಿಯೇ ನೀವು ಯೋಚನೆ ಮಾಡಬೇಕಾಗಿರೋದು ಸುಂದರತೆಯನ್ನು, ಸ್ವತಂತ್ರತೆಯನ್ನು, ಮತ್ತು ಅದನ್ನೇ ಪಡ್ಕೊಳ್ತೀರಾ ಕೂಡ. ಎಲ್ಲವನ್ನು ನಿಮಗೆ ಬೇಕಾಗಿರೋದು ಎಲ್ಲವನ್ನು ಪಡ್ಕೊಳ್ತೀರಾ. Thank you. Think about it.